ನಾವು ತಹಸೀಲ್ದಾರ್ ಮಾತಾಡಿದ್ರೆ ಆ ದುಡ್ಡು ಸರ್ಕಾರಕ್ಕೆ ಹೋಗ್ತದ ಅಂತ ಹೇಳ್ತಾರ. ಅದಕ್ಕೆ ಕರೆಂಟ್ ಬಿಲ್ ಕಟ್ಲಾರ್ದು ಕರೆಂಟ್ನವರೇ ಕಟ್ ಮಾಡ್ರ. 26ನೇ ತಾರೀಕು ಹಿಡಿದು ಕರೆಂಟ್ ಬಿಲ್ ಕಟ್ ಮಾಡಿದಾರೆ ಪಾಣಿ ಕೊಡೋ ಕೇಂದ್ರದಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಕೆಬಿಯವ್ರು ಕೇಳಿದ್ರೆ ಅವರು ಅಂತಾರೆ. ತಹಸೀಲ್ದಾರ್ ಹತ್ರ ಕೇಳಿದ್ರೆ ಏನಂತ, ಇಲ್ಲ ರೀ ಸರ್, ದುಡ್ಡು ತಗಂತೀರಿ ಅಲ್ಲ 25 ರೂಪಾಯಿ, ಅದು ದುಡ್ಡು ತಗೊಂಡು ಅದೇ ದುಡ್ಡು ಕಟ್ ಕೇಳಿದ್ರೆ ಅವರು ಅದು ಆಡಳಿತ ಮಂಡಳಿಗೆ ಹೋಗ್ತದ, ಅದು ಅನುದಾನದಲ್ಲಿ ಕೊಡೋದಿರ್ತದ, ಅವರು ಕೊಡ್ತಾರಂತ ಹೇಳ್ತಾರ. ಬಿಲ್ ಕಟ್ಟಿಲ್ಲ. ರೈತರು ಬಂದು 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 ವಾಪಸ್ ಹೋಗ್ತಾ ಇದ್ದಾರೆ. ಮತ್ತು ಈ 25 ರೂಪಾಯಿ ತಗೊಂಡು ಅದೇ ದುಡ್ಡು ಕಟ್ಬೋದು, ಒಂದು 50% ಅದರಲ್ಲೇ ಬದಲಾವಣೆ ಮಾಡ್ಬೋದು ಎಂಬುದು ನನ್ನ ಆಗ್ರಹ. ನಿನ್ನೆ ಅಂತ ಹಾಲಿಡೇ ಇತ್ತು, ಮೊನ್ನೆ ಬಂದಿದ್ವಿ, ಏನೋ ಇರ್ಬೋದು ಅಂತ ಮತ್ತೆ ಈಗ ಕೇಳಿದ್ವಿ. ಇಲ್ಲಿ ಬಂದು ಕೇಳಿದಾಗ ಈಗ ಬಂದು ಕೆಬಿ ಕಟ್ಟ ಇಲ್ಲ. ಅವರು ತಹಸೀಲ್ದಾರ್ ಕೇಳಿದ್ರೆ ಅವರು ಇನ್ನೂ 27,000 ರೂಪಾಯಿ ಬಿಲ್ ಆದಂತ ಹೇಳ್ಯಾರ. ಕೆಬಿ ಬಿಲ್ ಕಟ್ಟಿಲ್ಲ. ಈಗ ಜೈಗೆ ಮಾತಾಡಿದ್ರೆ ಅವರು ಫೈಲ್ ಮಾಡ್ತಾರೆ, ಬಂದು ಕಟ್ತು ಕಲೆಕ್ಷನ್ ಕೊಡಿ ಅಂತ ಹೇಳ್ತಾರೆ.
ಆಮೇಲೆ ಮನೆ 2 ದಿನ ಪಾಣಿ ಕೊಟ್ರಂದ್ರೆ ಇಲ್ಲ ಸರ್ ಆಯ್ತು ಖಾಲಿ ಆಯ್ತು, ಶೇಂಗಾ ಖಾಲಿ ಆಯ್ತು. ಅವಾಗ ಏನು ಮಾಡೋದು ಸರ್? ರೈತರು ಹೋಗೋದು ಪರವಾಗಿಗೋಸ್ಕರ ಇರೋದು ತಾನೇ ಇದು ಸರ್ಕಾರ. ಬಡವ್ರ ಪರವಾಗಿಲ್ಲ ಸರ್, ರೈತರ ಪರವಾಗಿ ಎಲ್ಲೂ ಇಲ್ಲ. ಅಲ್ಲ ಸರ್, ನಾವೊಂದು ಹೇಳ್ತೀವಿ, ನಮ್ಮ ಹತ್ರ ರೈತರ ಪರವಾಗಿ ನಮ್ಮ ಕೋರಿಕೆ ಏನ ಸರ್, ತಹಸೀಲ್ ಆಫೀಸ್ ಗೇಟ್ ಹಾಕ್ಬಿಡ್ರಿ ಸರ್, ಒಟ್ಟು ಒಳರಂಗಿಲ್ಲ ಯಾರು. ಇವೆಲ್ಲ ಚಲೋ ಅಂದ್ರೆ ಇದೊಂದು ಬಂದ್ ಮಾಡಿದ್ರೆ ಹೆಂಗ್ ಸರ್? ಈಗ?